He is Rama, Raja Baba, Raghunath Baba. Rama Nama, Diro Rama Parvanu, Avan Inde Hanumanu, Ede Irvanu, Jai Shri Rama. Jai Shri Rama, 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 Rama. ಯಾರ ಇನ್ನು ಬ್ಯಾರದವ್ರ ಯಾರ ನಿನ್ಸಿನಿ ಇತ ನಾ ಬಾಯಿಲಿ ಅಟ್ಟ ಹೇಳ್ಯಾರ ಇನ್ನು ನಮ್ ಗೌಡ್ರ ಬಂದ್ ಬಡಗಿನ ತೊಗೊಂಡ್ಬಿಡ್ತಾರ ಇದು ಏನ್ ಬೇಡ ನಾವ್ ಮುಂದ ಮಾತಾಟ ಹೊಡಿಸುಣ ಇವನ ಈ ಊರಾಗ ಎಲ್ಲಿ ಹುಡ್ಕ್ಯಾರ ನನ್ನ ಹೊಡಿಸಿ ಅಲ್ರಿ ಇವ್ ಅವನ ಸಾಕ್ ಸಾಕ್ ಸಾಕೇತ್ರಿ ಇವ್ನ ಒಂದ್ ಮದ್ವಿ ಮುಂಜಾದ್ರು ನಾನು ಒಂದ್ ಜಾತ್ರೆ ಕೇತ್ರಿ ಆದ್ರೂ ಬೇಕು ಇನ್ನು ಕಡಿಕ್ ಹೋಗಿ ಸತ್ತಾಗೂ ನಾನ ಬೇಕ್ರಿ ಈ ಊರಾಗ ಒಂದು ಒಳ್ಳೆ ಸುದ್ದಿ ಆಗಲಿ ಕ್ಯಾಂಡ್ ಸುದ್ದಿ ಆಗಲಿ ಯಾವುದೋ ಒಂದು ಸುದ್ದಿ ಮುಟ್ಟಸ್ಬೇಕಾದ್ರು ಈ ವಾಲಿಕಾರ ಮೈಲಾರಿನ ಬೇಕ ವಾವ್ ಸೂಪರ್ ಬಾಜುನ ಬಾಳೆ ನೀನ್ ಅಂತ ಹುಡುಗಿ ನಿಂತೈತಿ ಸ್ವಲ್ಪ ಹೆಲ್ಪ್ ಮಾಡಿ ಸೆಲ್ಫಿ ತಗೊಂಡ್ರ ಆಯ್ತ ಮತ್ತೇನ್ರಿ ಬಯರ ನಿಮಗ್ ಮಾಡ್ಬೇಕೇನ ಸಹಾಯ ಸಹಾಯ ಅನ್ನಂಗ ನೀವು ಯಾವ ಕಡೆ ಅದ್ರಿ ಹೊಲಕ್ಕದಿರಿ ಎಡಕ್ಕೆ ಅದಿರಿ ಬಲಕ ನಾವು ಈಗ ಬಲಕ್ಕ ಅದೇ ಅನಸ್ತೈತ್ರಿ ಹಾಂ ಅಲ್ಲೇ ಒಂದು ತಗೋರಿ ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಹೇಳ್ರಿ ಒಂದು ಸ್ವಲ್ಪ ಎಲ್ಲಿ ಅದ್ರೀ ಇಡು ಬರ್ರೀ ಹುಡಿಗಟ್ಟ ಹೆಂಗೂ ಕುಡ್ಡಿದ್ದಂಗೆ ಕಾಣ್ತೈತಿ ಆಮೇಲೆ ಐತಿ ನಿಂದು ಇದು ಅಡ್ರೆಸ್ ಏನೈತ್ರಲ್ಲ ಇದು ಹಾಂ ಇದು ಎಲ್ಲಿ ಬರಂಗಿಲ್ಲ ರೀ ಎಲ್ಲಿ ಅದು ಎಲ್ಲಿ ಇರ್ತದೆ ತಲೆ ಇರ್ತೈತ್ರಿ ಅಲ್ಲಿಗೆ ಏನಾಯ್ತಿಲ್ಲ ಆ ನಾವ ಹೋಗ್ಬೇಕ್ರಿ ಅದೇ ನಾವು ಹೋಗ್ಬೇಕಾದ್ ಎಲ್ಲೈತಿ ಹೇಳಿರಿ ಗಿಡಿಗಿ ಇಟ್ಟು ಹೆಂಗೂ ನಾವು ನೋಡಾಕ ಕೂಡಿ ಕಾಣ್ತೈತಿ ಸ್ವಲ್ಪ ಮೈ ಕೈ ಮುಟ್ಟು ಮಜಾ ತಗೊಂಡ್ರ ಆಯ್ತು ಮುಟ್ಟ ಮುಟ್ಟ ನಿಂದು ಐತಿ ಮಾರಿ ಹಬ್ಬ ಹೇಳ್ರಿ ನಿಮ್ದು ರೀ ಹೇಳ್ರಿ ಬರ್ರಿ ನಿಮ್ದು ಉದ್ದ ಅಂದ ಕೈಯ್ಯಾ ಯನ್ನ ಇವ್ ಕೈರಿ ಕೈಯ್ಯಾ ತಗೋ ನೀವು ಎಲ್ಲಿ ಹೋಗ್ಬೇಕು ಕರೆಕ್ಟ್ ಅಡ್ರೆಸ್ ನಾ ಹೇಳ್ತೀನಿ ನಿಮ್ಗ ಮತ್ತ ಇಲ್ಲೊಂದಿಟ್ಟ ಬರ್ರಿ ಮಗ್ಗಲ್ದಾಗ ನೀ ನೀವು ಎಲ್ಲಿ ಆದ್ರ ಇಟ್ಕೊ ರೀ ನನ್ನ ಕಣ್ಣು ಕಾಣಿಸಲ್ಲ ಬರ್ರಿ ಕಾಣ್ತಾವನ್ರಿ ಇದೇನು ಇದೇನು ಕಾಣ್ತೈತಲ್ಲ ಇದು ಗುಡಿ ಇದು ನಮ್ಮ ನಾವು ನಡುವೆ ನೋಣಿ ಸಿದ್ಧಾಪ್ಪನ ಗುಡಿ ರೀ ಅಲ್ಲರ್ಯಾ ಇನ್ನು ಸ್ಟೇಟ ಹೋಗಿ ಅಲ್ಲಿ ನಟ್ ನಡ್ಬಾರ್ಗ ಗುಡಿ ಐತ್ರಿ ಅದು ನಮ್ಮ ಕಲ್ಲಾಪನ ಗುಡಿ ರೀ ಅದು ಅಲ್ಲರ್ಯಾ ಇನ್ನು ಬ್ಯಾಡಪ್ಪ ಅಂದ್ರ అల్ నమ్ కలపడి సంధ్య హేట్ అద్రీ అంద్రగడీ మల్లైన్ గుడి బతీ టట్ల ఊ అన్న అన్ బేడా యోత్ అప్డే రే ఎడమ్ స్టేట్ అంద్రీ అంద్ర హణమంతి ఓని బర్తైత్రీ ಇನ್ ಇದೇನು ಕಾಣ್ತೈತಿಲ್ಲ ಇದು ಹೊಳಿ ಹಣಮಾಪನ್ ಗುಡಿನ ಮುಂದಿನ ಹೊಡೀರಿ ಹೊಳಿಯಾಗ ನೀರಿಲ್ಲ ಇಲ್ಲ ಏನ ಇದೆ ಅಂತ ಹೊಳಿನ್ ಬೇಡ್ರಿ ಬರಗಾಲ ದಿನ ಐತಿ ಅಲ್ಲ ಆಟಿ ಶಿವ ಈ ಹೊಳಿ ದಾಟ ಅಂದ್ರೆ ಅಂದ್ರ ನಡುಗಾಟಿ ಬರ್ತೈತ್ರಿ ಅಲ್ರಿ ಇದು ಅಲ್ರಿಯ ಅಲ್ಲ ಇನ್ ಯಾವ್ದ್ರ ಹೇಳುದು ಪೈಕಿಗೆ ಇನ್ನ ಅಲ್ಲೇ ವಾಪಸ್ ನಿಂದ್ ಬಂದ್ ಸ್ಟೇಟ ಹೋಗಿ ತಿರುಗಿ ಸೀದಾ ಆದ್ರಿ ಅಂದ್ರ ಏನೈತ್ರಿ ಸಾಲಿ ಕಟ್ಟಿ ಬರ್ತೈತ್ರಿ ಇದ್ರಿ ಏನ್ ಇಲ್ದ ನಾನು ಇಡೀ ಊರೆಲ್ಲಾ ಸುತ್ತಾಕ್ಸ್ಕೊಂಡ್ ಬಂದ್ರಿಲ್ರಿ ಬಯಾರ ಹಿಡುಕ ಬಿಡುದಣ ಅದು ಅದ್ ರೀ ನಿಮ್ದು ಹಿಡ್ಕೊಳೋದು நம் படிக்கேட் அல் அது ஏன் ஹிடுக்கிடீவ் நான் ஏன் இல்லை அவ்வொந்தசலின் ಅದು ಒಂದ್ಸಲ ನಿಂದ್ ಅದಕ್ಕೆ ನನ್ನ ಮೇಯಾಗ ವೀರಭದ್ರ ಬಂದಾನ ಇನ್ನೊಂದು ಸಲ ಹಿಡ್ಕೊಂಡೆ ಅಂದ್ರೆ ದುರ್ಗ ಹೂವ ದ್ಯಾಮ ಹೂವ ಕರಿ ಹೂವು ಕಂಠೆ ಹೂವ ಉಷ್ರು ಕೂಡ ಬರ್ತಾರ ಹೇಳ್ರಿ ಬರ್ರಿ ಆ ಮುಟ್ಟಿ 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 ನೋಡ್ಕೊಳ ಮಸಾಜ್ ಮಾಡಿರಿ ಅಂದಂಗ ನಿಮಗ ಕಣ್ ಕಾಣಿಸ್ತಾವ್ರಿ ಕಾಣಿಸ್ತಾವ್ರಿ ಹೌದಾ ಹೌನ್ರಿ ತಮಾಷೆ ಮಾಡಿ ನಾಳ್ರಿ ನೀವ್ ಅದನ್ನೇನ್ ಸೀರಿಯಸ್ ತಿಳ್ಕೊಂಡ್ರೇನು ಇಲ್ರಿ ಅಂದಂಗ ಈ ಊರಾಗ ವಾಲಿಕಾರ್ ಮಾಡ್ಲಾರಿ ಅಂದ್ರ್ಯಾ ಗೊತ್ತನ್ರಿ ನಿಮಗ

ತಟ್ಟಿರ್ತಾವ್ರಿ ಅಲ್ಲೇ ಒಂದ್ ಏನ್ರ ಒಂದ್ ಬೋಕ್ ಮಾಡಿರ್ತಾವ್ರಿ ಅದ್ರಾಗ ಗಾಡ್ರಿ ಎನ್ಕೊ ಎದ್ ಬಿಡ್ರಿಲ್ವಾ ಹೇಳ್ರಿ ಹಂಗಾರ ಕೇಳು ನಾಳೆ ಗಂಟೆಗೆ ಸಾಲಿಗೆ ಬಂದ್ಬಿಡ್ ಸಾಲಿ ಕಲಸ್ತೀನಂತ ಗಂಟೆಕ್ ರೀ ಏನು ಮಧ್ಯಾಹ್ನ ಎರಡ್ ಗಂಟೆನು ಏನು ಮಧ್ಯರಾತ್ರಿ ಎರಡ್ ಗಂಟೆನೋ ಗೊತ್ತಾಗ್ಲಿಲ್ರಿ ನೋಡ್ರಿ

ಬರ್ರಿ ಮತ್ತಡ್ರಿ ಸಂಡ್ಯಾಗ ಕಡದರ ಕಡಿ ತರತನ ಬಿಡುದಿಲ್ಲ ನಿಮ್ಮಪ್ಪ ನಾ ಸಿಗುದಿಲ್ಲ ಸಿಗದೀಗ ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳದಂಗೆ பா நல்ல யாரிக்கு நனகில்லாஜ கடவர் கடுவி சரசன விடுதில்லை

ಗುಲ್ಲ

கமலாதீ சரத நுடுபுல்ல விட்டி மத அல்லா பால்லா நரதண்டு கிரணுல்லா கரரா நாராயா ஆனால ಪಾಯಾರ ಬರೀ ಮತ್ ಆಕೆಗೆ ಹೆಚ್ಚಣ ಎಲ್ಲಿ ಅದ ರೀ ಮೆಟ್ಟಿಗೆ ಸಾಲಿಗೆ ರೀ ಸಾಲಿಗೆ ಅಲ್ಲಿಗೆ ಅಲ್ಲಿಗೆ ಹಸ್ತನ ಬರೀ ಹತ್ತಿ ನಿನಗ